ಇವತ್ತು ಗುರುವಾರ. ಗುರುವಾರವೇ ಶಿಕ್ಷಕ ದಿನಾಚರಣೆ. ಕಾಕತಾಳೀಯವಾಗಿದೆ ಅಲ್ವಾ? ಯಾವಾಗಲೂ ಹೀಗೇನೆ ಆಗುವುದಿಲ್ಲ, ಒಮ್ಮೊಮ್ಮೆ ಹೀಗೆ ಆಗುತ್ತದೆ. ಗುರುವಾರವೇ ಭಾರತದ ಅಕ್ಷರ ಗುರುಗಳಿಗೆ ಅಖಂಡ ಭಾರತೀಯರಿಂದ ಗುರು ನಮನ, ಗುರುವಂದನ, ನುಡಿ ನಮನ, ನುಡಿವಂದನ. ಎಲ್ಲಕ್ಕೂ ಮೊದಲು ನಾವು ನಾಡಿನ ಜನಗಳ ಪರವಾಗಿ ಶಿಕ್ಷಕರನ್ನು, ಶಿಕ್ಷಕ ಸಮುದಾಯವನ್ನು ಅಭಿನಂದಿಸಲು ಇಚ್ಛಿಸುತ್ತೇವೆ. ಅದೇನು ಕಾರಣಕ್ಕೆ ಅಂದರೆ, ಪ್ರಪಂಚದಲ್ಲಿ ಸಾಕಷ್ಟು ವೃತ್ತಿಗಳಿವೆ. ಉಪಜೀವನಕ್ಕೆ ಹತ್ತು ಹಲವಾರು ಮಾರ್ಗಗಳಿವೆ. ಆದರೆ ತಾವುಗಳು ಬೇರೆ ಯಾವುದೇ ಒಂದು ಜೀವನೋಪಾಯದ ಮಾರ್ಗವನ್ನು ಆಯ್ದುಕೊಳ್ಳದೆ ಅಕ್ಷರ ಮಾರ್ಗವನ್ನು ಮತ್ತು ಅಕ್ಷರ ಸಾಂಗತ್ಯ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ತಾವು ಶಿಕ್ಷಕ ವೃತ್ತಿಯನ್ನು ಇಷ್ಟಪಟ್ಟು ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಶಿಕ್ಷಕ ವೃತ್ತಿಗೆ ಆದ್ಯತೆಯನ್ನು ಕೊಟ್ಟುಕೊಂಡಿದ್ದೀರಿ. ಶಿಕ್ಷಕ ವೃತ್ತಿಯಲ್ಲಿ ಅರ್ಥ, ಪುರುಷಾರ್ಥ ಮತ್ತು ಪರಮಾರ್ಥವನ್ನು ಕಂಡುಕೊಂಡಿದ್ದೀರಿ. ತಮಗೆ ಮತ್ತು ತಮ್ಮ ಆಯ್ಕೆಗೆ ನಾವು ಒಂದು ಶಿರೋಧಾರ್ಯ ನಮನವನ್ನು ಸಲ್ಲಿಸುತ್ತೇವೆ. ನಮ್ಮ ಭಾರತ ಮಾತೆಯ ತನುಜಾತೆಯಾದ ಕರುನಾಡಿನ ಜನಗಳ ಪರವಾಗಿ ಹಾಗೂ ವಂದೇ ಭಾರತಂ ಗೌರವಕ್ಕೆ ಭಾಜನವಾದ ನನ್ನ ಭಾರತ ದೇಶದ ಜನಗಳ ಪರವಾಗಿ. ಇನ್ನು ಎರಡನೆಯದಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರನ್ನು ಅಭಿನಂದಿಸುತ್ತೇವೆ. ಅವರು ಭಾರತ ರತ್ನ ಎಂಬ ಕಾರಣಕ್ಕಾಗಿ ಅಲ್ಲ, ಅವರು ಭಾರತದ ಮೊದಲ ಉಪರಾಷ್ಟ್ರಪತಿಗಳು ಎಂಬ ಕಾರಣಕ್ಕಾಗಿ ಅಲ್ಲ, ಅವರು ಭಾರತದ ಎರಡನೆಯ ರಾಷ್ಟ್ರಪತಿಗಳು ಎಂಬ ಕಾರಣಕ್ಕಾಗಿ ಅಲ್ಲ. ಅವರು ಪಂಡಿತರು, ವಿದ್ವಾಂಸರು, ಶಿಕ್ಷಣ ತಜ್ಞರು, ದಾರ್ಶನಿಕರು, ತತ್ವಜ್ಞಾನಿಗಳು, ರಾಜಕೀಯ ಮುತ್ಸದ್ದಿಗಳು, ಅವರು ಮಹಾನ್ ಪ್ರತಿಭಾವಂತರು ಎಂಬ ಕಾರಣಕ್ಕಾಗಿ ಅವರನ್ನು ನಾವು ಅಭಿನಂದಿಸುತ್ತಿಲ್ಲ. ಅವರನ್ನು ನಾವು ದಾನಿ, ಮಹಾದಾನಿ ಎಂಬ ಕಾರಣಕ್ಕಾಗಿ ಅಭಿನಂದಿಸುತ್ತಿದ್ದೇವೆ.
ತಾವೆಲ್ಲ ಅನ್ನದಾನದ ಕುರಿತು ಕೇಳಿದ್ದೀರಿ, ವಸ್ತ್ರದಾನದ ಕುರಿತು ಕೇಳಿದ್ದೀರಿ, ಅಸ್ತ್ರದಾನದ ಕುರಿತು ಕೇಳಿದ್ದೀರಿ. ಶಿವ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ನೀಡಿದ್ದನ್ನು ಜ್ಞಾಪಿಸಿಕೊಳ್ಳಬಹುದು. ವಿದ್ಯಾದಾನದ ಕುರಿತು ಕೇಳಿದ್ದೀರಿ, ವರದಾನದ ಕುರಿತು ಕೇಳಿದ್ದೀರಿ, ಕನ್ಯಾದಾನ, ಗೋದಾನ, ಭೂದಾನ ಇವೆಲ್ಲವುಗಳ ಕುರಿತು ಕೇಳಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ರಕ್ತದಾನ, ನೇತ್ರದಾನ, ಕನ್ನಡಕದಾನ, ಮರಣೋತ್ತರ ದೇಹದಾನ ಇತ್ಯಾದಿ ಈ ಎಲ್ಲವನ್ನೂ ಕೇಳಿದ್ದೀರಿ. ಆದರೆ ನೀವುಗಳು ಜನ್ಮದಿನವನ್ನು ದಾನ ಮಾಡಿದ್ದನ್ನು ಕೇಳಿದ್ದೀರಾ? ಎಲ್ಲ ದಾನಗಳ ಮಧ್ಯದಲ್ಲಿ ಜನ್ಮದಿನ ದಾನ ಒಂಥರ ವಿಶೇಷ, ಒಂಥರ ಹೊಸತು ಅನಿಸೋದಿಲ್ವೇ? ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ತಮ್ಮ ಜನ್ಮದಿನವನ್ನು ದಾನ ಮಾಡಿದ್ದಾರೆ ಶಿಕ್ಷಕರಿಗಾಗಿ, ಅಖಂಡ ಶಿಕ್ಷಕ ಸಮುದಾಯಕ್ಕಾಗಿ. ಶಿಕ್ಷಕರಿಗಾಗಿ ತಮ್ಮ ಜನ್ಮದಿನವನ್ನೇ ದಾನ ಮಾಡಿ, ನನ್ನ ಬರ್ತ್ಡೇ, ನನ್ನ ಜಯಂತಿ ಮಾಡೋದು ಬೇಡ, ಅದನ್ನು ನಾನು ಶಿಕ್ಷಕ ಸಮುದಾಯಕ್ಕೆ ಅರ್ಪಿಸ್ತೇನೆ, ನೀವು ಅವತ್ತು teachers day ಮಾಡಿ, ನನ್ನ ಜನ್ಮದಿನ ಶಿಕ್ಷಕ ದಿವಸವಾಗಲಿ, ಸೆಪ್ಟೆಂಬರ್ 5 ಶಿಕ್ಷಕ ದಿನಾಚರಣೆಯಾಗಲಿ ಎಂದು ಹೇಳೋ ಮೂಲಕ ತಮ್ಮ ಜನ್ಮದಿನವನ್ನು ಶಿಕ್ಷಕರಿಗೆ, ಶಿಕ್ಷಕ ಸಮುದಾಯಕ್ಕೆ ಧಾರೆ ಎರೆದ ಮಹಾನುಭಾವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು. ಈ ಕಾರಣದಿಂದಾಗಿ ನಾವು ಅವರನ್ನು ಅಭಿನಂದಿಸುತ್ತೇವೆ. ಶಿಕ್ಷಕರ ದಿನಾಚರಣೆ ಇದು for the teacher, to the teacher, from the teacher, ಅಂದರೆ ಫ್ರಾಮ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರಿಂದ ಎಂದು ಅರ್ಥ.